ಫ್ರೆಂಡ್ಸ್, ಈಗ ನೋಡ್ತಾ ಇದ್ದೀರಿ, ಪಾಪ ನಾವು ಇವ್ರಿಗೆ ಟ್ರೀಟ್ಮೆಂಟ್ ಅದು ಕೊಡಿಸ್ತೀವಿ. ಟ್ರೀಟ್ಮೆಂಟ್ ಅಂದ್ರೆ ನಾವು ಇಲ್ಲೇ ಅವ್ರನ್ನ ಸೇವೆ ಮಾಡತ್ತೀವಿ. ಬಟ್ ಸೇವೆ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಪಾಪ ಅವ್ರನ್ನ ಮತ್ತು ನಾವು ಇದೇ ಜಾಗದಾಗ ಬಿಟ್ಟುಗಳು ಅವ್ರು ಮತ್ತು ಅದೇ ರೀತಿ ಒಳಗೆ ಬರ್ತಾರೆ. ದಯವಿಟ್ಟು ನಾ ತಮಗೆಲ್ಲರಿಗೂ ಏನು ಕೇಳ್ಕೊಂತೀನಿ ಅಂದ್ರೆ ಇಂಥವ್ರ ಸಂಬಂಧ ಸಹಾಯ ಮಾಡಿರಿ. ಒಂದನೇದು, ಎರಡನೇದು, ಅಥವಾ ನಿಮ್ಮ ಕಡೆ ಯಾರ ಕಡೆ ಒಂದು ಐದು ಗುಂಟೆ ಇಲ್ಲ ಹತ್ತು ಗುಂಟೆ ಎಲ್ಲರ ಖಾಲಿ ಜಾಗ ಇದ್ದರೆ ಆ ಖಾಲಿ ಜಾಗ ನಮ್ಗೆ ಒಂದು ಸ್ವಲ್ಪ ಬಾಡಿಗೆ ಹಂಗೆ ಕೊಟ್ಟರು ನಮ್ಗೆ ಅನುಕೂಲ ಆಗ್ತೈತಿ. ಯಾಕಂದ್ರೆ ಇಂಥವ್ರು ನಾವು ಇದು ಅದ ಬಾಡಿಗೆ ಜಾಗದೊಳಗೆ ನಾವು ನನ್ನ ಶೆಡ್ ಹೊಡೆದು ಇವ್ರನ್ನ ಇಟ್ಟು ಇವರು ಟ್ರೀಟ್ಮೆಂಟ್ ಕೊಡಿಸಿ ಮತ್ತು ಇವ್ರವ್ರು ಊರಿಗೆ ತಲುಪಿಸ್ಬೇಕನ್ನೋ ನಮ್ಮ ಆಸೆ ಐತಿ. ದಯವಿಟ್ಟು ಇಂಥವ್ರಿಗೋಸ್ಕರ ನೀವು ಯಾರಾದರೂ ಸಹಾಯ ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕಂದ್ರೆ ಈಗ ನೋಡ್ತಾ ಇರ್ಬೋದು ನೀವು ಇವ್ರನ್ನ. ಈಗ ನಾನು ಮಾಡಿ ಈಗ ಒಂದು ಹದಿನೈದು ದಿವಸ ಆತು ಇವ್ರಿಗೆ ಎಲ್ಲ ಟ್ರೀಟ್ಮೆಂಟ್ ಇದು ಮಾಡಿ ಎಲ್ಲ ಸ್ವಚ್ಛ ಮಾಡಿ ಅರ್ಬಿ ಹಾಕಿದ್ದೆ. ಬಟ್ ಈಗ ಮತ್ತು ಅವರು ಅದೇ ರೀತಿ ಒಳಗಾಗ್ಯಾರ ಅಂದ್ರೆ ಈಗ ನಾವು ನಾಷ್ಟ ಮಾಡಕ್ಕೆ ಅಂದ್ರೆ ನಾನು ಈ ಕಡೆ ಬಂದಾಗ ಒಮ್ಮೆ ಇವ್ರಿಗೆ ಕರ್ಕೊಂಬಂದು ಇಲ್ಲಿ ಎಲ್ಲ ನಾಷ್ಟ ಮಾಡಿಸ್ತೀನಿ. ಎಲ್ಲಿ ಸಿಗ್ತಾರೆ ಯಾರು ಸಿಗ್ತಾರೆ ಅವ್ರಿಗೆ ನಾವು ಬಂದು ಕರ್ಕೊಂಬಂದು ನಾಷ್ಟ ಮಾಡ್ತೀನಿ ಮಾಡಿಸ್ತೀನಿ. ಬಟ್ ಈಗ ನಾಷ್ಟ ಮಾಡಿಂದು ಪಾಪ ಅವ್ರ ಹಾಲತ್ ನೋಡಿದ್ರೆ ನಮ್ಗೆ ಒಂದು ಸ್ವಲ್ಪ ಭಾಳ ಬೇಜಾರು ಅನಿಸ್ತೈತಿ. ದಯವಿಟ್ಟು ಫ್ರೆಂಡ್ಸ್, ನೀವು ಎಲ್ಲರೂ ಒಂದು ಹೆಲ್ಪ್ ಮಾಡಿರಿ, ನಿಮ್ಮ ಕೈಲಿ ಆದಷ್ಟು ಸಹಾಯ ಮಾಡಿರಿ. ಎಲ್ಲರ ಬಾಡಿಗೆ ಹಂಗೆ ಜಾಗ ಇದ್ರೆ ಬಾಡಿಗೆ ಹಂಗೆ ಒಂದು ಹತ್ತು ಗುಂಟೆ ಜಾಗ ಕೊಡಿಸ್ರಿ, ಇಲ್ಲ ಒಂದು ಐದು ಅಟ್ಲೀಸ್ಟ್ ಐದು ಗುಂಟೆ ಕೊಡಿಸಿದ್ರೆ ನಾ ಎಲ್ಲ ಕಡೆ ನಾನು ಸ್ವಲ್ಪ ದೇ ಅವ್ರಿಗೆ ಒಂದು ಶೆಡ್ ಹೊಡೆದು ಅವ್ರಿಗೆ ಗುಳಿಗೆ ಔಷಧಿ ಉಪಚಾರ ಮಾಡ್ಕೊಂಡು ಅವ್ರಿಗೆ ನಮ್ಮ ಹತ್ರ ಇಟ್ಕೊಳಕ್ಕೆ ಕೊಟ್ಟು ಅವ್ರನ್ನ ಮತ್ತೆ ನಾ ಆರಾಮ ಮಾಡ್ಬೇಕನ್ನೋ ನನ್ನ ಭಾಳ ಆಸೆ ಐತಿ. ನೀವೆಲ್ಲರೂ ಕೈಗೂಡಿದ್ರೆ ಆಗ್ತೈತೆ ಅನ್ನೋ ನನ್ನ ಆಸೆ ಐತಿ. ದಯವಿಟ್ಟು ಎಲ್ಲರೂ ಕೈಗೂಡ್ರಿ, ಇಂಥವ್ರ ಸಂಬಂಧ ಸ್ವಲ್ಪ ಹೆಲ್ಪ್ ಮಾಡಿರಿ. ಯಾಕಂದ್ರೆ ಇಂಥವ್ರಿಗೆ ಬುದ್ಧಿ ಇರೋದಿಲ್ಲ ಏನು ಎಂತ ಅಂತೇಳಿ. ಇಂಥವ್ರಿಗೆ ನಾವು ಸೇವಾ ಮಾಡೋದ್ರಿಂದ ಒಂದು ದೇವ್ರ ಸೇವಾ ಅಂತ ನಾವು ತಿಳ್ಕೊಬೋದು. ದಯವಿಟ್ಟು ಇಂಥವ್ರ ಸಂಬಂಧ ಹೆಲ್ಪ್ ಮಾಡಿರಿ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ ಕೇಳ್ಕೊತೀನಿ. ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಎಲ್ಲರ ಜಾಗ ಇದ್ರೆ ನನಗೊಂದು ಐದು ಗುಂಟೆಯಿಂದ ಹತ್ತು ಗುಂಟೆ ಜಾಗ ಬಾಡಿಗೆ ಹಂಗಿದ್ರೆ ಕೊಡಿಸ್ರಿ. ನೀರಿನ ಸೌಕರ್ಯ ಸೌಕರ್ಯ ಅಥವಾ ಲೈಟಿನ ಸೌಕರ್ಯ ಇದ್ದರೆ ಭಾಳ ಉತ್ತಮ. ಧಾರವಾಡದಿಂದ ಹತ್ತು ಕಿಲೋಮೀಟರ್ ಒಳಗಡೆ ಎಲ್ಲೇ ಇದ್ದರೂ ನನಗೊಂದು ಬಾಡಿಗೆ ಜಾಗ ಕೊಡಿಸ್ರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಆದಷ್ಟು ತಾವೆಲ್ಲರೂ ಸಹಾಯ ಮಾಡಿರಿ ಅಂತಲೂ ಕೇಳ್ಕೊತೀನಿ. ಶೇರಾ ಭಾಯ್ ಬಾತ್ ಕರೋ ನಾ ಇನ್ಕೆ ಸಾಥ್. ನಮಸ್ತೆ ಬೋಲೋ ನಾ. ಶೇರಾ ಶೇರಾ सर इनको बोलो ना किधर जगह है क्या दिलाओ करके बोलो ना इनको, जगह है तो दिलाओ, बोलो ना, किधर भी जगह है तो दिलाओ, बोलो ना, बोलो ना, नहीं बोलते भाई। शेरा कैसा रहना मांगता है, शेर का तरीका बोलो जल्दी। शेरा कभी शेर का सरीका रहना, शेरा कैसा रहता है, शेर का तरीका है ना। बात करो इनको, बोलो किधर भी जगह है दिलाओ।
ನೋಡ್ರಿ ಫ್ರೆಂಡ್ಸ್, ಪಾಪ ಅವ್ರಿಗೆ ಮಾತಾಡೋಕ್ಕೂ ಬರ್ತಾ ಇಲ್ಲ, ಏನು ಅನ್ಬೇಕನ್ನೋ ತಿಳಿತಾ ಇಲ್ಲ. ದಯವಿಟ್ಟು ತಾವು ಎಲ್ಲರ ಜಾಗ ಇದ್ರೆ ನಮ್ಗೆ ಸ್ವಲ್ಪ ಹೇಳಿದ್ರೆ, ಅಥವಾ ಶೆಡ್ ಇದ್ರೂ ನಡೀತೈತಿ. ದ ಬೇಲೂರಿನಿಂದ ಈ ಕಡೆ ಎಲ್ಲ ನಮಗೆ ರೌಂಡ್ ಆಫ್ ನಡೀತೈತಿ. ಎಲ್ಲೇ ಜಾಗ ಇದ್ರೂ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡಿರಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ಇಂಥವ್ರಿಗೋಸ್ಕರ ಮಾಡಿರಿ, ಯಾಕಂದ್ರೆ ನಾವು ಎಲ್ಲೋ ದುಡ್ಡು ಹಾಳು ಮಾಡ್ತೀವಿ. ಪಾಪ ಇವ್ರದ್ದು ಜೀವನ ನೋಡಿದ್ರೆ ಒಂಥರ ನಮ್ಗೆ ಬೇಜಾರು ಅನಿಸೈತಿ. ದಯವಿಟ್ಟು ಎಲ್ಲರೂ ಹೆಲ್ಪ್ ಮಾಡಿರಿ ಅಂತ ಕೇಳ್ಕೊತೀನಿ. ಇನ್ನೊಮ್ಮೆ ಕೇಳ್ಕೊತೀನಿ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರೂ ಹೆಲ್ಪ್ ಮಾಡಿರಿ. ನಮ್ಮ ಶೇರ ಅವ್ರು ನಿಮ್ಗೆಲ್ಲರಿಗೂ ಹಾಯ್ ಅಂತ ಹೇಳ್ತಾರೆ. ಶೇರ ಹಾಯ್ ಬೋಲೋಣ, ಹಾಯ್ ಹಾಯ್ ಹಾತ್ ಕರೋಣ ನಮಗೆ, ಹಾತ್ ಕರೋಣ, ಹಾತ್ ಐಸಾ ಹಾತ್ ಕರೋ. ಚಲೋ.